Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಗರಸಭೆಯ congress jds ಸದಸ್ಯರ ಜಂಗಿ ಕುಸ್ತಿ ವಿವಾದಕ್ಕೆ ಕಾರಣವಾದ ನಗರದ ಬಸ್ ನಿಲ್ದಾಣದ congress ಪಕ್ಷಕ್ಕೆ ಎನ್ನಲಾದ ಜಾಗ. ನಗರಸಭೆಯ ವಾಹನಗಳು ಮತ್ತು ಪೌರ ಕಾರ್ಮಿಕರನ್ನು ಸ್ವಚ್ಛತೆಗೆ ಬಳಸಿಕೊಳ್ಳಲಾಗಿದೆ ಎಂದು jds ನಗರಸಭೆಯ ಸದಸ್ಯರ ಆರೋಪ. ಖಾಸಗಿ ಜಾಗದ ಸ್ವಚ್ಛತೆಗೆ ನಗರಸಭೆ ಪೌರಾಯುಕ್ತರು ಆದೇಶ ಮಾಡಿದ್ದಾರೆಂದು jds ಆರೋಪ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ನಗರಸಭೆ ಕಣ್ಣಿಗೆ ಕಾಣದ ಜಾಗವನ್ನು ಸ್ವಚ್ಛಗೊಳಿಸಲು ಮುಂದಾದ ನಗರಸಭೆ ಇತ್ತೀಚೆಗೆ ಇದು congress ಪಕ್ಷದ ಕಚೇರಿಗೆ ಸೇರಿದ್ದು ಎನ್ನಲಾಗಿ ಇದು ಖಾಸಗಿ ಸ್ವತ್ತು ಎನಿಸುತ್ತದೆ. ಆದರೆ ನಗರಸಭೆ ಪೌರ ಕಾರ್ಮಿಕರನ್ನು ಮತ್ತು ವಾಹನಗಳನ್ನು ಬಳಸಿಕೊಂಡು ಸ್ವಚ್ಛತೆಗೆ ಮುಂದಾದಾಗ jds ಪಕ್ಷದ ನಗರಸಭೆ ಸದಸ್ಯರಿಂದ ಖಂಡನೆ. ಮುಳಬಾಗಿಲು ನಗರದ ವಾರ್ಡ್ಗಳಲ್ಲಿ ತುಂಬಿ ತುಳುಕುತ್ತಿರುವ ಕಸ ವಿಲೇವಾರಿ ಬಿಟ್ಟು ಯಾವುದೋ ಖಾಸಗಿ ಪಕ್ಷಕ್ಕೆ ಸೇರಿದ ಜಾಗದಲ್ಲಿ ನಗರಸಭೆ ಪೌರಾಯುಕ್ತರು ಮುತುವರ್ಜಿ ವಹಿಸಿ ನಗರಸಭೆಯ ವಾಹನಗಳಿಂದ ಕೆಲಸ ಮಾಡುತ್ತಿರುವುದು ಎಷ್ಟು ಸರಿ jds ಆರೋಪ. congress ಪಕ್ಷದ ನಗರಸಭೆ ಸದಸ್ಯರು ಇಂದು ಸಾರ್ವಜನಿಕರಿಂದ ಸ್ವಚ್ಛತೆ ಮಾಡಲು ನಗರಸಭೆ ಮನವಿ ಬಂದಿದ್ದರಿಂದ ಸ್ವಚ್ಛತೆಗೆ ಮುಂದಾಗಿದ್ದೇವೆ.
ದಯವಿಟ್ಟು ಅರ್ಥ ಮಾಡ್ಕೊ. ಅದು ಹಾಕಿರೋದು ಯಾರಣ್ಣ? ಯಾರು ಹಾಕಿರೋದಣ್ಣ? ಮುನ್ಸಿಪಲ್ ಅವ್ರು ಹಾಕಿರೋದಣ್ಣ. ಮೊನ್ನೆ ಯಾರು ಹಾಕಿರೋದು?
congress ಪಕ್ಷದ ನಗರಸಭೆಯ ಸದಸ್ಯರು ಮಾತನಾಡಿ, ಇದು ಸಾರ್ವಜನಿಕರಿಂದ ಸ್ವಚ್ಛತೆ ಮಾಡಲು ನಗರಸಭೆಗೆ ಮನವಿ ಬಂದಿದ್ದರಿಂದ ಸ್ವಚ್ಛತೆಗೆ ಮುಂದಾಗಿದ್ದೇವೆ. ಪೌರಾಯುಕ್ತರ ಆದೇಶದ ಮೇರೆಗೆ ಕೆಲಸ ಮಾಡುತ್ತಿರುವುದು.
ಪಬ್ಲಿಕ್ ನ್ಯೂಸೆನ್ಸ್ ಇದು, ಅರ್ಥ ಆಯ್ತಾ ನಿಮ್ಗೆ?
ಇದು ನಗರಸಭೆಯ ಕಸ, ನಾವೇ ಸ್ವಚ್ಛ ಮಾಡಬೇಕು, congress ಸದಸ್ಯರ ವಾದ. ನಗರಸಭೆಯ ಜೆಸಿಬಿಗೆ ಅಡ್ಡಲಾಗಿ ನಿಂತ jds ಮುಖಂಡ ಗ್ಯಾಸ್ ರಘು.
ಕಮಿಷನ್ ಮಾತಾಡೋ ನಿಮ್ಗೆ ಏನಾದ್ರು ಇದ್ರೆ
ನಗರಸಭೆಯ ಯಾವುದೇ ವಾಹನ ಆಗಲಿ ಪೌರ ಕಾರ್ಮಿಕರಾಗಲಿ ಈ ಜಾಗದಲ್ಲಿ ಕೆಲಸ ಮಾಡಲು ಬಿಡುವುದಿಲ್ಲ. ಪೌರಾಯುಕ್ತ ಕೊಟ್ಟ ಆದೇಶವನ್ನು ತೋರಿಸಿ ಎಂದು jds ವಾದ. jds congress ನಗರಸಭೆ ಸದಸ್ಯರ ವಾಗ್ವಾದಕ್ಕೆ ಕಾರಣವಾದ congress ಪಕ್ಷದ ಕಚೇರಿಯ ಜಾಗ.
ಅಣ್ಣ, ಎಷ್ಟ್ ಜನ ಪಬ್ಲಿಕ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನೋಡಿ, ನಾವೆಲ್ಲ ಕೊಟ್ಟಿರೋದು, congress ಅವರೆಲ್ಲ ಕೊಟ್ಟಿರೋದು. ಏನ್ ಬರ್ತಿದ್ದಾರೆ ಇಲ್ಲಿ? ಏನ್ ಇಲ್ಲಿ ಏನಿದೆ? ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತ. ಏ, ನೀನು ಅಣ್ಣ ಸುಮ್ನೆ ಇದ್ ಮಾಡ್ಬೇಡ, ಕಮಿಷನ್ ಮಾತಾಡ್ಕೊಳ್ಳಿ ನೀನು. ಸರ್, ನಾವು ಪಬ್ಲಿಕ್ ಇದ್ದಿದ್ರೆ ಇರೋಣ. ಒಂದ್ ದೇವಸ್ಥಾನ ಇರೋದು ಇಲ್ಲಿ ನೋಡಿದ್ರೆ ಇಲ್ಲಿ ಜನ ಅಣ್ಣ, ಇಲ್ಲಿ ನೋಡೋಣ ಕಸ ಹೆಂಗ್ ಹಾಕಿದ್ದಾರೆ, ಆಜು ಬಾಜು ಎಲ್ಲ ಹೆಂಗಿರೋದು, ಹಾ ಹೆಂಗಿರೋದು ನೀನೇ ಹೇಳು. ಅಣ್ಣ, ಹೆಂಗಿರೋದು ಹೇಳು, ಹೆಂಗಿರೋದು ಹೇಳು. ಆಫೀಸ್ ಅವ್ರು ಮಾತಾಡಕ್ ಬಿಡೋಣ.
ಮಾತಾಡೋದು.
ఈ స్వేచ్ఛ కల్చర్ ಇದು.
ఊరికే టెన్షన్ తీసుకోవద్దు.
ಅಣ್ಣ, ಕಮಿಷನ್ ಬರ್ಲಿ ಇರೋಣ, ಮಾತಾಡೋಣ ರಗಣ.
కమిషనర్ కరే
ಅಣ್ಣ, ನಾವು ನ್ಯೂಸೆನ್ಸ್ ಮಾಡ್ಕೊಡೋದು ಬೇಡ
కమిషనర్ కరే మాట్లాడరా.
ಅಣ್ಣ. ಹತ್ತು ಗಂಟೆ ಹತ್ತು ಗಂಟೆವರೆಗೆಲ್ಲ ಟೈಮ್ ಇದೆಯಲ್ಲ ರಗಣ.
ఇగో మన ఆఫీస్లో గంట ఎవరు ఎవరు కూర్చోబెట్టి మాట్లాడతాం? ఎవరు కూర్చోబెట్టి మాట్లాడినా మీరు ఆఫీస్లో చెప్పండి.
ಅಣ್ಣ,
నీకే చెప్పలేదు.
ಸುಬ್ರಣ್ಣ,
ఏ ಅದೆಲ್ಲ ಇಲ್ಲ.
ನಾವು ಪಬ್ಲಿಕ್ ಕೊಟ್ಟಿರೋದಣ್ಣ. ನೋಡೋಣ, ಇಲ್ಲಿ ಕಮಿಷನರ್ ಏನ್ ಬರ್ತಿದ್ದಾರೆ ನೋಡೋಣ.
ಏನ್ ಯಾರು ಕೇಳೋದು?
ಏ,
ఏ యుక్రా
ಆಫೀಸ್ ಕೊಟ್ಟಿರೋದಣ್ಣ ಇದು. ನೋಡೋಣ ಇಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನ್ ಕೊಟ್ಟಿದ್ದಾರೆ ನೋಡು. ಅಣ್ಣ, ಓದೋಣ, ನೀನು ನೀನು ಓದು ಅಣ್ಣ. ಜಾಯ್ ನಾಲ್ಕು ಜನಕ್ಕೆ ಅನುಕೂಲ ಆಗ್ತಾ ಇದೆ ಬಿಡಣ್ಣ. ರಗಣ ಬನ್ನಿ. ಏ, ಹಾಕ್ತಾರೆ ಕೊಡ್ತಾರೆ.
ರಜಾ ದಿವಸ ಏನಕ್ಕೆ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾನೆ.
ಇಲ್ಲೇನಿದೆ ನೋಡ್ ಸುಬ್ರಣ್ಣ.
ಯಾರು ಜವಾಬ್ದಾರ ಅದಕ್ಕೆ?
గొడవ
అన్న లేదు గురు, ఆఫీస్లో కూర్చున్నా మాట్లాడదామన్నా. ఇప్పుడు మొన్న ఇంత గలాట నాకు ఒక మాట చెప్తే నువ్వా నువ్వా నేను కూర్చోండి, నువ్వు నాకు చెప్తావు మాట.
మనం నువ్వు google చెప్పింది నువ్వు అర్థమైందా?
నాకు ఇప్పుడు మిగిలిచినాము congress ఆఫీస్ కింద దుడ్లు కట్టి చేసుకునే
ఇప్పుడు
ಏ ರಗಣ, ಬೈಕ್
నేను దీనికంతా నువ్వు ఇచ్చే మేము చూడనా ఒకటి బీజేపీ ఎవరన్నా చచ్చిపోతే ఎవరు నడతలా?
ఇప్పుడు వస్తువులకు వచ్చినారని దానికి వాళ్ళకి మాట్లాడుతూ
ಅಣ್ಣ ಅಣ್ಣ, ಇದು ಗಲೀಜ್ ಮಾಡಿರೋದು ಯಾರಣ್ಣ? ಸುಬ್ರಣ್ಣ, ನೀನೇ ಕರೆಕ್ಟ್ ಆಗಿ ನೀನು ಡೈಲಿ ಓಡಾಡೋ ಏರಿಯಾ ಮನುಷ್ಯ ನೀನು. ಯಾರನ್ನ ಗಲೀಜ್ ಮಾಡಿರೋದು? ಮುನ್ಸಿಪಲ್ ಅವ್ರು ಗಲೀಜ್ ಮಾಡಿರೋದು. ಕ್ಲೀನ್ ಯಾರನ್ನ ಮಾಡ್ಬೇಕು?
ಒಂದು ಮಾತು ಹೇಳ್ತೀನಿ ಕೇಳು.
ಹಾ ಹಾ ಯಾರ್ಗಣ ಅಣ್ಣ?
congress ದುಡ್ಡಿಲ್ವಾ?
ಅರವತ್ನಾಲ್ಕು ಸಾವಿರ ಕಟ್ಟಿದೀವಣ್ಣ, ನೋಡೋಣ ಅಣ್ಣ.
ಟ್ಯಾಕ್ಸ್ ಕಟ್ಟರೆ ಅನ್ನೋದು ಟ್ಯಾಕ್ಸ್ ಕಟ್ಟರೆ ತುಂಬ ಕ್ಲೀನ್ ಮಾಡ್ಸೋದಾ?
ನೀನು ಮೊನ್ನೆ ಹೇಳಿದ್ರಲ್ಲ ಟ್ಯಾಕ್ಸ್ ಕಟ್ಟಿಲ್ಲ ಅಂತ, ಅರವತ್ನಾಲ್ಕು ಸಾವಿರ ಕಟ್ಟಿದೀವಣ್ಣ.
ಆಯ್ತು, ಟ್ಯಾಕ್ಸ್ ಕಟ್ಟರೆ ಅನ್ನೋದು ಬಂದು ನಾವು ಕ್ಲೀನ್ ಮಾಡ್ಬೇಕಾ?
ಹಾ ಅಲ್ಲಣ್ಣ, ಜಾಗ ಗಲೀಜ್ ಮಾಡಿರೋದು ಯಾರಣ್ಣ? ಜಾಗ ನಮ್ದೇ ಇರ್ಬೋದು.
ಏನ್ ಮಾಡ್ಬೇಕು?
ಯಾರ ಮುನ್ಸಿಪಲ್ ಅವ್ರು ಗಿಲಿ ಗಲೀಜ್ ಮಾಡಿರೋದು? ಮುನ್ಸಿಪಲ್ ಅವ್ರು ಮಾಡ್ಲಿ ಬಿಡಣ.
ಯಾರ ಏನಕ್ಕೆ ಮಾಡ್ಬೇಕು ಅವರು?
ಮುನ್ಸಿಪಲ್ ಗಲೀಜ್ ಏನಕ್ ಮಾಡಿದ್ರಣ್ಣ ಅವರು? ನೀನ್ ಸುಬ್ರಣ್ಣ, ಗಲೀಜ್ ಏನಕ್ ಮಾಡಿದ್ರು?
ನೀವೇನ್ ಮಾಡ್ತಾ ಇದ್ರು? ನೀವೇನ್ ಮಾಡ್ತಾ ಇದ್ರು? ನೀವೇನ್ ಮಾಡ್ತಾ ಇದ್ರು?
ಹಾ
ಆಫೀಸ್ ಕೂತ್ಕೊಂಡು ಮಾತಾಡ್ತಾರೆ.
ಅಣ್ಣ, ಗಲೀಜ್ ಯಾರು ಮಾಡಿರೋದು ರಗಣ? ಗಲೀಜ್ ಯಾರು ಮಾಡಿರೋದಣ್ಣ?
ಬೇಡ ಬೇಡ ಬೇಡ.
ಪಬ್ಲಿಕ್ ಸುಮ್ನೆ ಯಾಕೆ
మాట్లాడదాం
ಬೇಡ, ನಡ್ರಿ ನಡ್ರಿ ನಡೆ, ಬರ್ಲಿ ನಡೆ, ಮಾತಾಡ.
ఆఫీస్లో కూర్చున్నా మాట్లాడదాం. మీరు మాట్లాడేది నువ్వు మాట్లాడదా మాట్లాడతావు. కమిషనర్ కమిషనర్ ఫోన్ కమిషనర్ ఫోన్ చేయండి.
ಅಲ್ಲ, ಕಮಿಷನರ್ ಮಾತಾಡೋಣ ಬಾನ.
ఏ చెప్పి కమిషనర్ ఫోన్ ಮಾಡು. ಕಮಿಷನರ್ ಹೇಳಿದ್ರೆ ನಾನು ಒಪ್ಕೊಳ್ತೀನಿ.
ರಗಣ, ನಾನೇನಿಲ್ಲ.
ರಾಜಕೀಯ ಬೇಡ.
ನಾಳೆ ಇರುತ್ತಲ್ಲ ಕಮಿಷನರ್, ಕಮಿಷನರ್ ಕಮಿಷನರ್ ಹತ್ರ ಮಾತಾಡೋಣ.
ನಾನು ಹೇಳೋದು ಒಂದೇ ಮಾತು.
ಹೂ ಮಾಡು ಅಂದ್ರೆ ಆಫೀಸಲ್ಲಿ ಕುತ್ಕೊಂಡು ಮಾತಾಡಿ.
ಆಯ್ತಪ್ಪ, ಇವತ್ತು ಇಲ್ವಲ್ಲ, ನೀ ಬೇಡ ಬಿಡಯ್ಯ, ನಾನು ಮಾತಾಡ್ತೀನಿ ನೋಡು.
ಅಣ್ಣ, ಇದು ಇದರಿಂದ ಪಬ್ಲಿಕ್ ತೊಂದರೆ ಆಗ್ತಾ ಇದೆ, ಇಲ್ಲ ಬೇಡ
ನೀ ಹೇಳ್ತಾ ಒಳ್ಳೇದೇ. ನಾಳೆ ಆ ಕಮಿಷನರ್ ಬರ್ಲಿ, ನಾಳೆ ಕಮಿಷನರ್ ಬರ್ಲಿ, ಕಮಿಷನರ್ ಮುಂದೆ ಕೂತ್ಕೊಂಡು ಮಾತಾಡೋಣ.
ಅಣ್ಣ.
ಕಮಿಷನರ್ ಹೌದಪ್ಪ ಮಾಡ್ಕೊಳ್ಳೇಬೇಕಂದ್ರೆ ಮಾಡ್ಕೊಳ್ಳಿ.
ಅಣ್ಣ, ಇದು ಪಬ್ಲಿಕ್ ಪಿಟಿಷನ್ ಅಣ್ಣ, ಇದೆ ನೋಡೋಣ ಇಲ್ಲಿ.
ಏನ್ ನನ್ಗೆ ಗೊತ್ತಯ್ಯ ಎಲ್ಲಿದೆ ಪಬ್ಲಿಕ್ ಪಿಟಿಷನ್? ನಾ ಮಾತಾಡ್ತೀನಿ ನಾಳೆ. ನಾಳೆ ಇವತ್ತು ರಜಾ ದಿವಸ ಬೇಡ, ಇವತ್ತು ರಜಾ ದಿವಸ ಬೇಡ.
ಅಣ್ಣ, ಕಮಿಷನರ್ ಏನ್ ಬರ್ತಿದ್ದಾರೆ ನೋಡೋಣ ಇಲ್ಲಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾರು ಕೊಟ್ಟಿರೋದು ನೋಡೋಣ.
ಹೌದಯ್ಯ, ಹೌದಪ್ಪ, ಅದೆಲ್ಲ ಗೊತ್ತು ನಮ್ಗೂ.
ಪಬ್ಲಿಕ್ ಕೊಟ್ಟಿರೋದು, congress ಅವರೆಲ್ಲ ಕೊಟ್ಟಿರೋದು.
ಆಯ್ತಪ್ಪ, ಇದು ಯಾವ ಜಾಗ ಇದು?
ಇದು ಪಾರ್ಟಿ ಜಾಗ congress, ಆದ್ರೆ ಗಲೀಜ್ ಮಾಡಿರೋದು ಮುನ್ಸಿಪಾಲ್ಟಿ ಅವರಲ್ಲಣ್ಣ, ಮುನ್ಸಿಪಾಲ್ಟಿ ಅವರಲ್ಲ.
ಅಷ್ಟು ಬಿಡು. ಆದ್ರೆ ನಾನು ಹೇಳೋದ್ ಕೇಳಯ್ಯ, ನಾನು ಹೇಳೋದ್ ಕೇಳಪ್ಪ. ರವಿ ಅಣ್ಣ ನಿಜಾನೇ ನಿಜಾನೇ.
ತಂದು ಹಾಕಿದಾರಾ ರಘು?
ನಾಳೆ ಇವ್ ರಜಾ ದಿವಸ ಬೇಡ, ನಾಳೆ ಇರುತ್ತಲ್ಲ, ನಾಳೆ ಕಮಿಷನರ್ ಕಮಿಷನರ್ ಮಾತಾಡಿದ್ರೆ ಮಾತಾಡೋಣ.
ಅಲ್ಲ ಅಲ್ಲ ಅಲ್ಲಪ್ಪ,
ಅದೆಲ್ಲ ಬಿಟ್ಬಿಡಿ. ಇವಾಗ ಆಫೀಸಲ್ಲಿ ಕುತ್ಕೊಳ್ಳೋಣ, ಕಮಿಷನರ್ ಹತ್ರ ಕುತ್ಕೊಂಡು ಪ್ರೆಸಿಡೆಂಟ್
ಅಣ್ಣ ಕ್ಲೀನ್ ಆಗ
ಆಯ್ತು
ಅಲ್ಲೇ ಸಾಲ ಮಾಡೋಣ, ಅಲ್ಲೇ ಸಾಲ ಮಾಡೋಣ.
ಊರಂತ ಉಂಡ ಕ್ಲೀನ್ ಆಗ್ಯಾವೆ.
ಅಣ್ಣ, ಊರ ಇದೆ,
ಯಾರು
చేస్తా కదా,
ಹಾರ್ಟ್ ಆಫ್ the ಸಿಟಿలో ఉండేది
ಹೋಟ್ಲು ಉಂಡೆ
ఊరంతా చేస్తా ఉండదు కదా.
అಣ್ಣ.
మున్సిపాలిటీ
నువ్వు చెప్పుకుంటుంది ఎవరో చెప్పుకున్నా లే అట్లా కాదు.
చూడనా, ఏం చెప్పేది నువ్వు చెప్పేది కాదు.
అబ్బా చేపిస్తారా?
ಆಫೀಸ್ ಹತ್ರ ಕುತ್ಕೊಳ್ಳೋಣ, ಕಮಿಷನರ್ ಆಯ್ತು, ಪ್ರೆಸಿಡೆಂಟ್ ಇದ್ದಾರೆ, ಕರೆಸಿ ಕುತ್ಕೊಂಡು ಅಲ್ಲೇ ಮಾತು ಸಾಲ್ವ್ ಮಾಡೋಣ.
రేపు కమిషనర్ రాని, కమిషనర్ ఆఫీస్లో పోయి కూర్చోందాము. కమిషనర్ ఆయప్ప చైనా చేయాలంటే చేపిస్తాం.
ప్రెసిడెంట్ కూర్చొని పెట్టి సాల్వ్ చేపిద్దాం. ప్రెసిడెంట్ అయ్యే కమిషనర్ కదా, వాళ్ళు ఉన్నారు,
రజా దినము కమిషనర్ స్విచ్ ఆఫ్ చేసుకుని
ಅಣ್ಣ
పెద్దోళ్ళు ఉన్నారు, వాళ్ళ దగ్గర
చేపిస్తున్నాము.
ಅಣ್ಣ, ಕಾನೂನು ಏನಿರೋ ಹತ್ತು ಗಂಟೆ ಅವ್ರು ಡ್ಯೂಟಿ ಮಾಡ್ಬೇಕಂತ ಇದೆಯಲ್ಲ, ಹತ್ತು ಗಂಟೆ ಅವ್ರು ಮಾಡ್ತಾ ಇದಾರೆ ಅವರು.
సరే అక్కడ మళ్ళీ బిడి
ಅದೇನ್ ರಜಾ ದಿನ ಏನು ಇದು? ಏನ್ ಆಫೀಸ್ ವರ್ಕ್ ಸೈನ್ ಮಾಡೋದಾ?
డ్యూటీ గిట్టెలా
ಕೆಲಸ ಮಾಡ್ತಾ ಕಸ ತೆಗಿತಾ ಇರೋದಣ್ಣ.
మున్సిపాలిటీకి రజా ఏమీ ಇಲ್ಲ.
ప్రెసిడెంట్ ఇದ್ದಾರೆ, కమిషనర్ ఇದ್ದಾರೆ, ఆఫీసర్ ಕುತ್ಕೊಳ್ಳೋಣ.
అన్నా మున్సిపాలిటీ కమిషనర్ ಹತ್ರ ಮಾತಾಡ, ಕಮಿಷನರ್ ಇವತ್ತು ರಜಾ ಇದ್ದಾರೆ, ಈಗಿಲ್ಲ.
ಇವಾಗ ಮೊನ್ನೆ ಗಲಾಟೆ ಆಯ್ತಾ, ಯಾರು ಕೇಳಿದಾರೆ ನೀವು? ಯಾರು ಕೇಳಿದ್ರೆ?
ನಾಳೆ ಕಮಿಷನರ್
ನೀನ್ ಇರ್ಲಿಲ್ಲ ಅವತ್ತು.
ಯಾರು ಕೇಳಿದ್ರು ನೀವು?
ಪಬ್ಲಿಕ್ ಪಿಟಿಷನ್ ಅಫಿಷಿಯಲ್ಸ್ ಕರೀರಿ ನೋಡೋಣ.
ಅಣ್ಣ
ಕಮಿಷನರ್ ಏನ್ ಬರ್ತಿದ್ದಾರೆ, ಅಧ್ಯಕ್ಷರು ಏನ್ ಬರ್ತಿದ್ದಾರೆ ನೋಡು.
ಅಣ್ಣ ఏమన్నా ప్రెసిడెంట్ ఉన్నాడా, కమిషనర్ కూర్చోండి కదా, వాళ్ళ దగ్గర పిలిపించండి, వాళ్ళ దగ్గర కూర్చున్నామా మాట్లాడు, వాళ్ళు ఏం సాల్వ్ చేస్తా వచ్చారు.
ಹಾ,
ప్రెసిడెంట్ ఉన్నాడు, కమిషనర్ ఉన్నాడు, వాళ్ళ దగ్గర కూర్చొని మాట్లాడ మాట్లాడదామా?
సాంబ
ಹಮಾರ ಘರ್ ಕಾ ಕ್ಯಾ ಬೇ ತಗೋ ದದಾ ರಗಣ್ಣ, ನಮ್ಮ ಮನೆ ಕೆಲಸ ಏನಿಲ್ಲ ನೋಡೋಣ.
ನಿಮ್ ಮನೆ ಕೆಲಸ ಮಾಡ್ತಾ ಇಲ್ಲ, ನಿಮ್ ಪಾರ್ಟಿ ಕೆಲಸ ಮಾಡ್ತಾ ಇದ್ದೀರಾ.
ಆಜು ಬಾಜು ಅಲ್ಲ, ಪಾರ್ಟಿ ಗಲೀಜ್ ನೋಡೋಣ.
ನಿಮ್ ಮನೆ ಕೆಲಸ ಮಾಡ್ತಾ ಇಲ್ಲ, ನಿಮ್ ಪಾರ್ಟಿ ಕೆಲಸ ಮಾಡ್ತಾ ಇದ್ದೀರಾ.
ಇವಾಗ ಮುನ್ಸಿಪಾಲ್ಟಿ ಅವ್ರು ತಗೊಂಡ್ಬಂದು ಹಾಕಿದ್ರೆ ಜವಾಬ್ದಾರಿ ಯಾರು ಅದಕ್ಕೆ?
ఎవరో తెలియని నువ్వు చెప్పుకూడదు.
ప్రాపర్టీలు అంతా క్లియర్ తెప్పించున్నాం మేము. బయట చూసిండమ్మా, మేమేమి అబ్జెక్షన్ చేసిండదా?
ఏడ చేసింది లేదా?
చెత్త చెత్త ఎత్తా ఉండేది మన్ కాదునా, మీరు కూడా అర్థం చేసుకోవాలా దాని ಬಗ್ಗೆ మీరు.
చెత్త ఎత్తాడు కరెక్టా? చెత్త ఎత్తాడు, అర్థం చేసుకో తెలుసుకున్నామా? congress అవి ట్యాక్స్ జయంతి
కానీ బాయ్ ఇప్పుడు ముందు ఇప్పుడు ఇంట్లో కానీ రాజు కదా,
మొన్నే బంద్ అత్త అంటారా?
ಏ ಫೈರೋಜ್ ಭಾಯ್, ಫೈರೋಜ್ ಭಾಯ್,
కానీ ఇట్లా కానీ రాజకీయము.
మొన్నే బంద్ అత్త అంటారా? కాదు అవునా?
congress ఆఫీస్ ట్యాక్స్ కాంపౌండ్ వేసుకుంటాం, కాంపౌండ్ వేసుకుని బంద్ ఇట్లగా పెట్టుకునేది.
చెత్త అన్న, చెత్త వేసిండేది, చెత్త వేసిండే చెప్పు, చెత్త వేసిండేది
ಅಣ್ಣ ಅಣ್ಣ,
చెత్త ఎవరన్నా
చెత్త.
ಏ ಸೈಟ್ congress ಕಿಚ್ಚಿ ಸಹಿ ಖಾಲಿ ಸೈಟ್ తీసుకో. మున్సిపాలిటీ వాళ్ళ కైకి వెళ్ళకాలే కైకి దాలేనా?
ఓ జాగ్ పూజ
నువ్వు నువ్వే చెప్పనా అన్న ಜಾಗ.
ఏసీ మున్సిపాలిటీ కదా,
ನೀನು ಅವಾಗ congress ನಲ್ಲೇ ಇದ್ದಿದ್ದು, ಇವಾಗ ನೀನು jds ನಲ್ಲಿ ಇರ್ಬೋದು. ನಾವು ನೀನು ಅವಾಗ congress ನಲ್ಲೇ ಇದ್ದಿದ್ದು.
ఎవరేం పాసుకొని ఉంటారా సుబ్రి?
ಹಾ, నువ్వే भी congress में था तो अब jds में आया सुने.
ఎలా నువ్వు congress ఉన్నావు, నువ్వు కదా.
ಹಾ ಹಾ, అప్పుడే congress నల్లే నువ్వు.
congress jds
ಹಾ, అప్పుడు చేస్తా ఉండేది ఇప్పుడు అట్లే నువ్వు.
యో, నువ్వు యాడ చేయలేదు, మీ ಸಾಲು
పబ్లిక్ సర్వీస్
నీకు
ఇప్పుడు ఆయన కూడా congress వచ్చిండేది.
నీకు కాదు
congress
ನೀನು congress ಇವಾಗ congress ಎಲ್ಲ ಆಗಿರೋದು ಅದು.
నీకు ముందులు పెట్టుకొని వచ్చింది, నీకు ముందులు పెట్టుకొని వచ్చింది.
ఇప్పుడు పార్టీ కాదు.
నువ్వు నువ్వు ఒకటి పోవే ఇక్కడి నుంచి చూద్దామా, నువ్వు ఒకటి పోవే చూద్దామా.
ఉండు మనిషి ನೋಡೋಣ. నేను congress jds
హలో
రామకృష్ణ వాళ్ళు
నాకు అక్కడ నాకు పబ్లిక్ సర్వీస్ చేయండి.
ಹಲೋ
సర్వీస్ చేసేవాళ్ళు ఏం చేయాలా?
ಸಿಕ್ಕಿರೋದ
వేరే సర్వీస్ చేయాలంటే పబ్లిక్ వాళ్ళు చేయండి చేయాలి.
ಅಣ್ಣ, ಇದು ಊರಿನಲ್ಲಿ ಕೇಂದ್ರ ಭಾಗದಲ್ಲಿ ಇರೋದು. ಒಂದ್ ಕಡೆ ದೇವಸ್ಥಾನ ಇದೆ, ಇನ್ನೊಂದ್ ಕಡೆ ಮಸೀದಿ ಇದೆ. ಕ್ಲೀನ್ ಆಗ್ಲಿ ಬಿಡೋಣ, ಬಸ್ ಸ್ಟ್ಯಾಂಡ್ ಇದೆ, ಕ್ಲೀನ್ ಆಗ್ಲಿ ಬಿಡೋಣ.
ಕಮಿಷನರ್ ಮಾತಾಡೋಣ.
ಹಾ, ಕ್ಲೀನ್ ಆಗ್ಲಿ ಬಿಡು.
ಸುಮ್ಮನೆ ಯಾಕೆ ಕಿತ್ತಾಡೋದು?
ನೀವು ಕೆಲಸ ಮಾಡ್ಕೆ
ಮಾಡ್ಕೊಳ್ಳಿ, ನೀವು ನೀವು ಸದಸ್ಯರಲ್ಲ, ನೀವು ಹೇಳಿ ಅಲ್ಲಿ.
ಅದ್ ಅದು ಅದ್ ಮಾಡ್ಸಕ್ಕೆ ಬಂದಿರೋದು.
ಅಣ್ಣ ನೋಡೋಣ, ಪಬ್ಲಿಕ್ ಪಿಟಿಷನ್ ರಗಣ್ಣ
ಫಯಾಜ್ ಫಯಾಜ್, ಇವಾಗ ಹೇಳೋದಮ್ಮ, ಇವಾಗ ಮೊನ್ನೆ ಗಲಾಟೆ
అవునబ్బా, ఇప్పుడు తీసుకుంటావు.
ಹೇಳಿಲ್ಲ ನೀನು. ಪಬ್ಲಿಕ್ ಪಿಟಿಷನ್ ಕಮಿಷನರ್ ಏನ್ ಬರ್ತಿದ್ದಾರೆ ನೋಡೋಣ. ಸಾರ್ವಜನಿಕರ ಹಿತ ದೃಷ್ಟಿಯಿಂದ ತೆಗೀರಿ ಅಂತ ಹೇಳಿದ್ದಾರೆ.
ಆಯ್ತಲ್ಲ, ನಾಳೆ ಈ ಕಮಿಷನರ್ ನಾನು ಹೇಳೋದ್ ಕೇಳಪ್ಪ,
ಕಮಿಷನರ್ ಆರ್ಡರ್ ಇದು, ಕಮಿಷನರ್ ಆರ್ಡರ್.
ಒಂದು ಮಾತು ಮೊನ್ನೆ ಇಲ್ಲಿ ಕಾಯ್ತಾ ಇದ್ವ ಕೇಳಿ, ಯಾರು ಕೇಳಿದಾರೆ?
ಯೋ ನಾನು ಹೇಳೋದ್ ಕೇಳ, ಜೋರಾಗಿ ಕಿತ್ಕೊಂಡ್ಬಿಟ್ರೆ ಆಗಲ್ಲ.
ಯಾರು ಹೇಳಿದಾರ?
ನಾಳೆ ಕಮಿಷನರ್ ಆಫೀಸಲ್ಲಿ ಹೋಗಿ ಕುತ್ಕೊಳ್ಳೋಣ, ಆಫೀಸಲ್ಲಿ ಕೇಳೋಣ, ಅವ್ರು ಆಯ್ತು
ಹಾ
ಇವಾಗ ಮೊನ್ನೆ ಗಲಾಟೆ
ಮಾಡ್ಲೇಬೇಕು ಅಂದ್ರೆ ಮಾಡ್ಸೋಣ.
ಸುಬ್ರಣ್ಣ, ನಾವೆಲ್ಲ ಸೈನ್ ಮಾಡಿರೋದು, ಪಬ್ಲಿಕ್ ಮಾಡಿರೋದು ಇದು.
ಆಗಿತ್ತು. ಏ ನಾನು ಸೈನ್ ಮಾಡ್ತೀನಿ ಪಬ್ಲಿಕ್ ಸರ್ವಿಸ್ ಮಾಡಿ ಅಂತ ಹೇಳ ಯಾರು ಹೇಳಿಲ್ಲ, ಅರ್ಥ ಆಯ್ತಾ?
ಅಲ್ಲಣ್ಣ, ಪಬ್ಲಿಕ್ ಮಾಡಿರೋದು ಆಜು ಬಾಜು ಅವರು. ನೋಡ, ಕಮಿಷನರ್ ಬರ್ತಿರೋದನ್ನ, ಕಮಿಷನರ್ ಆರ್ಡರ್ ಬರ್ತಿರೋದು ಓದೋಣ
ಸರ್ವಿಸ್ ಮಾಡ್ತಾರೆ ಅದಕ್ಕೆ ಆಯ್ತು. ಒಂದು ದೊಡ್ಡವರು ಇದ್ದಾರೆ, ಕಮಿಷನ್ ಇದ್ದಾರೆ, ಪ್ರೆಸಿಡೆಂಟ್ ಇದ್ದಾರಲ್ಲ, ಯಾರು ಹೇಳಿದಾರೆ ಅವರು?
ಅಣ್ಣ. ಕಮಿಷನರ್ ಅಧ್ಯಕ್ಷ
ಅದೆಲ್ಲ ಪ್ರೆಸಿಡೆಂಟ್ ಕಮಿಷನ್ ಇದ್ರಲ್ಲ,
ಕ್ಲೀನ್ ಮಾಡಕ್ಕೆ ಅಣ್ಣ, ಕ್ಲೀನ್ ಮಾಡಕ್ಕೆ ಏನಕ್ಕಣ್ಣ ಹೇಳ್ತಾರೆ?
ಕ್ಲೀನ್ ಮಾಡಕ್ಕೆ ಒಂದು ಇದು congress ಆಫೀಸು,
ನಾವು ಕೂಡ ಹೋಗ್ಲಿಲ್ಲ ಅಲ್ಲಿ, ನಾವು ಅಲ್ಲೆಲ್ಲ ಇದ್ದಿದ್ದು, ಫೋನ್ ಮಾಡಿದ್ರೆ ಬಂದಿರೋದು.
congress ಆಫೀಸ್ ಇದು ಯಾಕೆ ಪಬ್ಲಿಕ್ ಸರ್ವಿಸ್ ಅಲ್ಲ, congress ಆಫೀಸ್ ಅಲ್ಲ, congress ಆಫೀಸ್ ಅವರು ಕರೆಸಿ ಮಾತಾಡ್ಬೇಕು.
ಹಾ,
ನಮ್ಮನ್ನ ನಮ್ಮನ್ನ ಯಾಕೆ ಬಿಟ್ಬಿಟ್ರು? ಮೊನ್ನೆ ಅಷ್ಟು ಗಲಾಟೆ ಯಾಕೆ ಬಿಟ್ರು? ನಮ್ಮನ್ನ ಕರ್ಸಿ ಮಾತಾಡ್ಬೇಕು.
ನಾನು ಬಂದಿಲ್ಲಲ್ಲ ಅವತ್ತು ಸುಬ್ರಣ್ಣ, ನೀನ್ ಇಲ್ಲಿ ಬಂದಿಲ್ಲ ರಗಣ್ಣ.
ನಾನಿದ್ದೆ,
ಈಗ ಈರಪ್ಪನ್ ಬಂದಿದ್ದು ನಾನ್ ನೋಡಿಲ್ಲ ನಾನು.
ಆಯ್ತು, ಇಲ್ಲಿ ಬರ್ಲಿಲ್ಲ, ಆಫೀಸಲ್ಲಿ ಇದ್ದಿಲ್ಲ. ಒಂದ್ ಮಾತು ಹೇಳೋದು ಯಾಕೆ ಹೇಳಲಿಲ್ಲ? ನಾವು
ನೀನ್ ಇದೆಯಾ ಲೆಕ್ಕ? ನೀನು congress ಅವನೇ, ಅವಾಗ ನೀನು congress ಅವನೇ. ಹಾ,
ಇವಾಗ congress jds ಬಿಟ್ಬಿಡು. ನಾನು ಇದ್ನಲ್ಲ, ಯಾಕೆ ಹೇಳಿಲ್ಲ ನನಗೆ?
ನಿಂಗ್ ನೀನ್ ಇರ್ಲಿಲ್ಲ ಅಣ್ಣ, ಇಲ್ಲಿ ಬಂದಿಲ್ಲ ನೀನು.
ನೋಡು,
ಇರೇ ಇರೇ ಇರೇ.
ಒಂದ್ ಸೆಕೆಂಡ್ ಇರು.
ಏ ಅವ್ರ
ಇರಪ್ಪ
ಏ ಇರಿ ಸರ್, ಪಬ್ಲಿಕ್ ಏನ್ ಪ್ರಾಬ್ಲಮ್ ಕೇಳಿ.
ಇರಿ ಒಂದ್ ಸೆಕೆಂಡ್ ಇರಿ.
ಪಬ್ಲಿಕ್
ಇರೇ, ಎರಡು ವರ್ಷದಿಂದ ದೇವಸ್ಥಾನ ಅನ್ಕೊಂಡು ಹೊಂದ್ಕೊಂಡಿರೋ ಭಾಗ ಇದು. ಇಲ್ಲಿ ಕ್ಲೀನ್ ಆಗ್ಬೇಕು. ಅದು ಯಾರ ಆಫೀಸ್ ಇರ್ಲಿ, congress ಆಫೀಸ್ ಇರ್ಲಿ, ಇಲ್ದಿದ್ರೆ ಪ್ರೈವೇಟ್ ಇರ್ಲಿ, ಕ್ಲೀನ್ ಆಗ್ಬೇಕು ಅಂತ ನಾನು ಎರಡ್ ಸಲ ಕಂಪ್ಲೇಂಟ್ ಮಾಡಿದ್ದೆ. ಎರಡ್ ಸಲ. ಇರಿ ಇರಿ ಸ್ವಲ್ಪ
ಕೇಳ್ಕೊಳ್ಳಿ, ಅವ್ರು ಕೇಳ್ಕೊಳ್ಳಿ ಸರ್, ದಯವಿಟ್ಟು ಕೇಳ್ಕೊಳ್ಳಿ.
ಎರಡು ವರ್ಷದಿಂದ ಕೂಡ ನಾನು ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಕಂಪ್ಲೇಂಟ್ ಮಾಡಿದ್ದೇನೆ. congress ಜಾಗ ಇರ್ಬೋದು, ಆದ್ರೆ ಈ ತರ ಇಟ್ಕೊಳ್ತಾರಾ? congress ಜಾಗ ಆಗ್ಲಿ, ಇರಿ ಕಂಪ್ಲೇಂಟ್ ಮಾಡ್ಸಿದ್ದೀನಿ.
ಒಂದು ಕಾಂಪೌಂಡ್ ಹಾಕೊಂಡು ಒಂದ್ ಇದ್ ಮಾಡಿದ್ರೆ ಹೆಂಗಿರ್ತಾ ಇತ್ತು ನಮ್ದು?
ಅದು ಯಾವ ಜಾಗ ಅಂತ ಇರಿ ಇರಿ ಸ್ವಲ್ಪ ಇರೋಣ, ಇರೋಣ,
ಯಾರು ಅವ್ರು ಮಾಡಿದ್ದಾರೆ ಇರಿ.
ಇರಿ, ಯಾರ್ದೇ ಆದ ಜಾಗ ಯಾರ್ದೇ ಆಗಿರ್ಲಿ, ನಾನು ಕಂಪ್ಲೇಂಟ್ ಮಾಡಿದೆ, ಮುನ್ಸಿಪಲ್ ಅಲ್ಲಿ ಕಂಪ್ಲೇಂಟ್ ಮಾಡಿದೆ, ಯಾರ್ದೇ ಜಾಗ ನೋಡಿ ಇದು ತುಂಬಾ ಅಧ್ವಾನ ಆಗಿದೆ, ದೇವಸ್ಥಾನ ಕೊಂಡ್ಕೊಂಡಿದೆ, ನಾನ್ ವೆಜ್ ಅದು ಇದು ಗಲೀಜೆಲ್ಲ ಇಲ್ಲಿ ತಂದಾಕ್ತಾರೆ, ಇದನ್ನ ಕ್ಲೀನ್ ಮಾಡಿಸಿ ಅಂತ ಎರಡು ಸಲ ಕಂಪ್ಲೇಂಟ್ ಮಾಡಿದ್ವಿ. ಅದು ಯಾವುದೇ ಆಗಿರ್ಲಿ, ರಾಜಕೀಯ ಬೇಡ. ನೋಡಿ ಏನು ಇವಾಗ ಅವ್ರೇನ್ ಹೇಳ್ತಿರೋದು, ಇದು ಬೇರೆ ಸಂಸ್ಥೆ ಜಾಗ, ಮುನ್ಸಿಪಲ್ ಅವ್ರು ಬಂದು ಹೇಗೆ ಕ್ಲೀನ್ ಮಾಡ್ಬೇಕು ಅಂತ ಅವ್ರು ಕ್ವಶನ್ ಮಾಡ್ತಾ ಇದ್ದಾರೆ. ಇರ್ಲಿ, ಅದು ಕರೆಕ್ಟೇ. ಮತ್ತೆ ನಿಮ್ congress ಇದವರು ನಿಮ್ಮ ಆಫೀಸ್ ಅವ್ರನ್ನೆಲ್ಲ ಕರ್ಸಿ ಕ್ಲೀನ್ ಮಾಡಿಸಿ,
ಪಬ್ಲಿಕ್
ಮಾತು.
ಪಬ್ಲಿಕ್
ಅಲ್ಲ
ಕಮಿಷನರ್
ಬಿಟ್ಟಿಲ್ಲ
అదే అదే congress ఆఫీస్
చేద్దాము,
నువ్వు
ಹೇಳಿ ಅದು ನೀವು
అది చెత్త చేస్తుంది, చెత్త ఎవరు వేసిండేదడా?
ఈ పొద్దు ఆ పక్క పోయిండావు అనేసి నువ్వు ఎగురుతావా? ఏ, ఇట్లా వాళ్ళు మాట్లాడుకుని రావద్దు సుబ్రే.
ನೋ ನೋ
ఇప్పుడు అన్నా అన్నా ఇప్పుడు ఇను ఒక మాట చెప్తాను, ఇట్లే చేసుకుని మేము ఊరంతా పాడు చేసుకొని వెళ్ళిపోతామా?
నీకు గౌరవం ఉంది, నీకు ఒక లెవెల్ ఉంది ఊర్లో. పాటు చేసండి ఇది.
ఏమన్నా కలిసి చేద్దామా?
ಅಪ್ಪ ಕ್ಲೀನ್ ಆಗ್ಲಿ ಬಿಡಪ್ಪ ಎಲೆಕ್ಷನ್.
కూర్చొని ఆఫీస్ లో మాట్లాడు, కలిసి చేద్దామా? అయిపోయింది, నిలిపేద్దాము. యా దానికి కూడా పోకూడదు, యా వాడికి కూడా పోకూడదు, పంపి నిలబడేద్దాం అంతా ఊరికే
కమిషనర్ వాళ్ళు ఏం ఓకే రైట్, దానికి రైట్,
ಅವ್ರ ಬಾಧೆ ಕೇಳೋಣ
ఊరే పాడైపోయింది.
దానికి రైట్, దానికి రైట్,
ఎలా అంటే మేము
ಅಣ್ಣ, ಅವ್ರ ಬಾಧೆ ಕೇಳೋಣ.
అర్థ అవుతా?
ఇరప్ప ఇరప్ప ಒಂದ್ ಸೆಕೆಂಡ್ అన్న, ಒಂದ್ ಸೆಕೆಂಡ್
దానికి రెడీ. నువ్వు పెద్దవాడు ఎట్లా చెప్తా రైట్,
చెత్త చెప్తా ఉన్నాం మేము, ఎలా ఏం చెప్పలేదు.
కరెక్ట్. నువ్వు పెద్దవాడు ఇప్పుడు చెప్తాడు కదా, ట్రాక్టర్ పైదొద్దు, వాడికి టాటా ఏసీ పైదొద్దు,
దయచేసి దయచేసి ఒక మాట నిన్ను పార్టీజం
సుబ్రే
దానికి రెడీ.
పట్టుకోకుండా,
సుబ్రే యో సుబ్రే,
ఎట్లా నేను చెప్పేది?
పార్టీజం పట్టుకోకుండా
ಒಂದ್ ಸೆಕೆండ్, ಒಂದ್ ಸೆಕೆಂಡ್. ತುಂಬಾ ಇರಪ್ಪ ಇರಪ್ಪ, ಒಂದ್ ಸೆಕೆಂಡ್ ಇರಪ್ಪ,
ముస్తుకి ఒప్పించేదో నేను ముందు సైడ్ వైనా చెప్పించినాడు పిలుచుకొని పోయి అలా అడుగు.
ಇರಿ ಇರಿ ಇರಿ.
నువ్వు ఆయాసం అడగయ్యా, నేను చేసింది లేదా అడగయ్యా, చేసింది ఎలా లేదా అడగయ్యా.
చెప్తాను ముసుకు నేను చెప్తాను.
వాళ్ళు చేసింది ఇది ఫోటోలు పెట్టుకున్నా మా వాళ్ళు.
ఆరాంగా తెలుసు.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.